ಅಂದದ ಮೈಕಟ್ಟು ಸುಂದರ ಮುಖದ ಗುಟ್ಟು. ಕೂದಲಿನ ಪೋಷಣೆಗೆ ಬೇವು ಕೂದಲು ಉದುರುವುದನ್ನು ತಡೆಗಟ್ಟಿ ಕೀಟಗಳನ್ನು ಹೇನುಗಳನ್ನು ನಾಶ ಮಾಡಿ ಕಪ್ಪಗೆ ದಟ್ಟವಾಗಿ ಬೆಳೆಯುವಂತೆ ಮಾಡುತ್ತದೆ. ಕೂದಲಿಗೆ ಮೊಸರು ಕೂಡ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಮುಖದ ಸೌಂದರ್ಯಕ್ಕೆ ಮೊಡವೆಗೆ ಬೇವು ಅರೆದು ಅದಕ್ಕೆ ಅರಿಶಿನ ಪುಡಿ, ಹೆಸರು ಹಿಟ್ಟು, ಹಾಲನ್ನು ಹಾಕಿ ಕಲಸಿ ಸ್ವಲ್ಪ ದಪ್ಪನಾಗಿ ಮುಖಕ್ಕೆ ಹಚ್ಚಿ 15 ನಿಮಿಷದ ನಂತರ ತೊಳೆಯಿರಿ. ಇದರಿಂದ ಮೊಡವೆಗಳು ಇಲ್ಲವಾಗುತ್ತದೆ. ಕಣ್ಣು: ಟೊಮೆಟೊ ಸೇವನೆ ಕಣ್ಣಿನ ದೃಷ್ಟಿ ದೋಷ ನಿವಾರಿಸಿ ಸೌಂದರ್ಯ ಹೆಚ್ಚಿಸುತ್ತದೆ. ಮುಖದ ಕಾಂತಿ ಹೆಚ್ಚಿಸಲು ಹರಳೆಣ್ಣೆಯಿಂದ ಮುಖಕ್ಕೆ ಮಸಾಜ್ ಮಾಡಿದರೆ ಚರ್ಮ ಸದಾ ಕಾಂತಿಯುತವಾಗಿ ಹೊಳೆಯುತ್ತಿರುತ್ತದೆ. ಮುಖದ ಮೇಲೆ ತೆಳ್ಳನೆಯ ಬಟ್ಟೆಯಲ್ಲಿ ಐಸ್ ಗಡ್ಡೆಯನ್ನು ಸುತ್ತಿ ಉಜ್ಜಿರಿ. ಇದರಿಂದ ಚರ್ಮದ ಬಣ್ಣ ಬೆಳ್ಳಗಾಗುತ್ತದೆ. ಐಸ್ನಿಂದ ಆಗಾಗ ಮುಖಕ್ಕೆ ಮಸಾಜ್ ಮಾಡುವುದರಿಂದ ಮುಖದ ಸುಕ್ಕು ನಿವಾರಣೆಯಾಗುವುದು. ಸೌತೆಕಾಯಿಯನ್ನು ಹಚ್ಚಿ ತಣ್ಣನೆಯ ನೀರಿನಲ್ಲಿ ಹಾಕಿ ಅದರಿಂದ ಬೆಳಗ್ಗೆ ಮುಖವನ್ನು ತೊಳೆದರೆ ಹಿತವಾಗಿರುತ್ತದೆ ಮತ್ತು ಬೆವರು ಗುಳ್ಳೆಯೂ ಸಹ ಇರುವುದಿಲ್ಲ. ದಂತ ಸೌಂದರ್ಯ: ನೆಲ್ಲಿ ಎಲೆಗಳನ್ನು ಕುದಿಸಿದ ನೀರಿನಿಂದ ಬಾಯಿ ಮುಕ್ಕಳಿಸುತ್ತಾ ಇದ್ದರೆ ಹುಣ್ಣು ವಾಸಿಯಾಗುತ್ತದೆ. ಮೆಣಸು ಮತ್ತು ಸಕ್ಕರೆ ಎರಡನ್ನೂ ಸಮ ಪ್ರಮಾಣದಲ್ಲಿ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ಅರೆದು ನೋವಿರುವ ಸ್ಥಳಕ್ಕಿಟ್ಟರೆ ಹಲ್ಲು ನೋವು ವಾಸಿಯಾಗುವುದು. ನಿಂಬೆಹಣ್ಣಿನ ಸಿಪ್ಪೆಯಿಂದ 80 ದಿನಗಳು ಉಜ್ಜಿದರೆ ಪಯೋರಿಯಾ ವ್ಯಾಧಿ ಮರೆಯಾಗಿ ಹಲ್ಲು ಒಸಡು ಗಟ್ಟಿಗೊಳ್ಳುತ್ತದೆ. ಅಂದದ ಮೈಕಟ್ಟಿಗೆ ಮಾಂಸದ ಬೆಳವಣಿಗೆಯಾಗಿ ದಷ್ಟಪುಷ್ಟವಾಗಿ ಕಾಣಿಸಲು ದಿನನಿತ್ಯ ಆಹಾರದೊಂದಿಗೆ ಹೊನಗೊನೆ ಅಂದರೆ ಬ್ರಾಹ್ಮಿ ಸೊಪ್ಪು ಹಾಗೂ ತೊಗರಿಬೇಳೆಯನ್ನು ಸೇರಿಸಿ ಪಲ್ಯ ಮಾಡಿ ತಿನ್ನುತ್ತಾ ಬಂದರೆ ಆಕರ್ಷಕ ಮೈಕಟ್ಟು ಬರುತ್ತದೆ. ಚರ್ಮವು ಚೆನ್ನಾಗಿ ಗ್ಲೋ ಬರಲು ಕಸ್ತೂರಿ ಅರಿಶಿಣವನ್ನು ಕಪ್ಪು ತುಳಸಿಯೊಂದಿಗೆ ಅರೆದು ದೇಹಕ್ಕೆ ಹಚ್ಚಿಕೊಂಡು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ಬರದೆ ಗ್ಲೋ ಹೆಚ್ಚುತ್ತದೆ. ಗಜಕರ್ಣ ರೋಗ ನಿವಾರಣೆಗೆ ಬೇವಿನ ಮರದ ಅಂಟನ್ನು ಒಣಗಿಸಿ ಪುಡಿ ಮಾಡಿ ಹಸುವಿನ ಹಾಲಿನೊಂದಿಗೆ ಸೇವಿಸುತ್ತಾ ಬಂದರೆ ಗಜಕರ್ಣ ಮುಂತಾದ ಚರ್ಮರೋಗ ನಿವಾರಣೆ. ಮೈಬಣ್ಣ ಬೆಳ್ಳಗಾಗಲು ಬಾರ್ಲಿ ಹಿಟ್ಟು, ನಿಂಬೆ ರಸ, ಹಾಲು ಮೂರನ್ನು ಪೇಸ್ಟ್ ರೀತಿ ಕಲಸಿ ಮುಖ, ಕತ್ತು, ಕೈಗಳಿಗೆ ಹಚ್ಚಿ. ಈ ರೀತಿ ವಾರಕ್ಕೆ 3 ಸಲ ಮಾಡುವುದರಿಂದ ಬಣ್ಣ ಸ್ವಲ್ಪ ಬಿಳುಪಾಗುತ್ತದೆ.
ತಲೆಹೊಟ್ಟಿನ ನಿವಾರಣೆಗೆ ವಿಪರೀತವಾಗಿ ಚಿಂತಿಸುವುದು, ಸರಿಯಾದ ವೇಳೆಗೆ ನಿದ್ರೆ, ಆಹಾರ ಇಲ್ಲದಿರುವುದು, ಸ್ವಚ್ಛತೆಯ ಬಗ್ಗೆ ಗಮನ ನೀಡದಿರುವುದು ಹೊಟ್ಟಿಗೆ ಕಾರಣ. ಮೊಸರನ್ನು ವಾರಕ್ಕೊಮ್ಮೆ ಕೂದಲು ಬುಡಕ್ಕೆ ಹಚ್ಚಿ 1 ಗಂಟೆಯ ನಂತರ ತೊಳೆಯಿರಿ. ಮೊಸರಿಗೆ 2 ಚಮಚ ಹೆಸರಿಟ್ಟನ್ನು ಕಲಸಿ ಹಚ್ಚುವುದರಿಂದ ಸಿಕ್ಕು ತೊಲಗಿ ಹೊಳಪು ಬಂದು ಹೊಟ್ಟು ನಿವಾರಣೆಯಾಗುತ್ತದೆ. 2 ಚಮಚ ಮೆಂತ್ಯೆಯನ್ನು ರಾತ್ರಿ ನೆನೆಸಿ ಬೆಳಗ್ಗೆ ರುಬ್ಬಿ ಹಚ್ಚಿಕೊಂಡು ಅರ್ಧ ಗಂಟೆ ಸಮಯದ ನಂತರ ಸೀಗೆ ಪುಡಿಯಿಂದ ಚೆನ್ನಾಗಿ ತೊಳೆದು ಸ್ನಾನ ಮಾಡಬೇಕು. ರಾತ್ರಿ ಮಲಗುವಾಗ ಬೀಟ್ರೂಟ್ ರಸ ಮತ್ತು ಅದರ ಸೊಪ್ಪನ್ನು ಬೇಯಿಸಿ ಆ ನೀರನ್ನು ತಲೆಗೆ ಹಾಕಿ ಮಸಾಜ್ ಮಾಡಿಕೊಂಡು ಮಲಗಬೇಕು. ಪಡವಲಕಾಯಿಯನ್ನು ಸಹ ಉಪಯೋಗಿಸಬಹುದು. ತಲೆಯನ್ನು ಬಟ್ಟೆ, ಟೋಪಿಯಿಂದ ಮುಚ್ಚಬಾರದು. ಸೂರ್ಯಕಿರಣ ಹಾಗೂ ಗಾಳಿ ಸದಾ ಬೀಳಬೇಕು. ಚಿಕ್ಕ ಮಕ್ಕಳ ಹೊಟ್ಟಿಗೆ ಸಿಂಥಾಲ್ ಅಥವಾ ಹಮಾಮ್ನಿಂದ ತಲೆಯನ್ನು ತೊಳೆದು ಉಗುರು ಬೆಚ್ಚಗಿನ ಬಿಸಿ ನೀರಿನಲ್ಲಿ ನೆನೆಸಿದ ಟವಲನ್ನು ತಲೆಗೆ ಕಟ್ಟುವುದರಿಂದ ಹೊಟ್ಟು ನಿವಾರಣೆಯಾಗುವುದು. ಹೊಟ್ಟಿರುವ ಸಮಯದಲ್ಲಿ ಗುಣವಾಗುವವರೆಗೆ ಬಾಳೆಹಣ್ಣು, ದ್ರಾಕ್ಷಿ, ಖರ್ಜೂರ, ಕಿತ್ತಳೆ, ಮೋಸಂಬಿ ಹಣ್ಣುಗಳ ಸೇವನೆ ಮಾಡಬಾರದು. ಪ್ರತ್ಯೇಕ ಬಾಚಣಿಗೆಯನ್ನು ಬಳಸಬೇಕು. ವಿಟಮಿನ್ ಬಿ ಇರುವ ಆಹಾರ ಉಪಯೋಗಿಸಿದರೆ ಹೊಟ್ಟು ಮಾಯ, ಹಾಗೆ ದೇಹದ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.